ಎಲ್ರಿಗೂ ನಮಸ್ತೆ. ಬದನೆಕಾಯಿ ಎಣ್ಗಾಯಿ ಮಾಡೋಣ. ಒಂಥರ ಡಿಫ್ರೆಂಟಾಗಿ ಮಾಡ್ತೀನಿ, ಮಾಮೂಲಿ ಎಲ್ಲ ಮಾಡೋ ಥರ ಎಲ್ಲ ಡಿಫ್ರೆಂಟಾಗಿ ಒಂದು ಮಾಡೋಣ. ಇದಕ್ಕೆ ಹುರಿದಿರೋ ಶೇಂಗಾ ಬೀಜ ಸಿಪ್ಪೆ ತೆಗೆದಿರೋದು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಜಾರಿಗೆ. ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ ಇದೆ ಖಾರಕ್ಕೆ ತಕ್ಕಂಗೆ. ಇವಾಗ ಒಂದೆರಡು ಗಡ್ಡೆ ಸಿಪ್ಪೆ ತೆಗೆದಿರೋದು ಬೆಳ್ಳುಳ್ಳಿ ಇದೆ, ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಬಿಡೋಣ. ಕೊತ್ತಂಬರಿ, ಸ್ವಲ್ಪ ಕರಿಬೇವು ಕರಿಬೇವು ಮತ್ತು ಇಲ್ಲಿ ಸ್ವಲ್ಪ ಅರಿಶಿನ ಪುಡಿ ಸೇರಿಸೋಣ. ಅರಿಶಿನ ಪುಡಿ, ಜೀರಿಗೆ ಒಂದು ಸ್ಪೂನು, ಒಂದೂವರೆ ಸ್ಪೂನ್ ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಸ್ವಲ್ಪ ನಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಎಲ್ಲ ಹಾಕಿದ್ದೀನಿ. ಇದನ್ನು ತರಿ ತರಿಯಾಗಿ ರುಬ್ಕೊಂಬಿಡೋಣ. ಇದನ್ನು ಸ್ವಲ್ಪ ತರಿಯಾಗಿ ರುಬ್ಕೊಂಡಿದ್ದೀನಿ. ಬದನೆಕಾಯಿನ ಸೀಳ್ಕೊಂಬಿಡೋಣ. ತುಂಬ ಚೆನ್ನಾಗಿದೆ ಫ್ರೆಶ್ ಬದನೆಕಾಯಿ ಇದೆ, ತುಂಬ ಚೆನ್ನಾಗಿದೆ. ಈ ಥರ ಸೀಳ್ಕೊಂಬಿಡೋಣ. ಇವಾಗ ಸೀಳಿರೋ ಬದನೆಕಾಯಿಗೆ ಇದನ್ನು ಮಸಾಲೆನ ಹಾಕ್ಕೊಂಬಿಡೋಣ. ಬದನೆಕಾಯಿ ತುಂಬಿ ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ. ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕೋಣ. ಸಾಸಿವೆ ಸಿಡಿಲಿ. ಇವಾಗ ಸ್ವಲ್ಪ ಹಿಂಗನ್ನು ಹಾಕ್ಕೊಂಬಿಡೋಣ. ಸಾಸಿವೆ ಚೆನ್ನಾಗಿ ಸಿಡಿಲಿ. ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಖಾರ ಕಡಿಮೆ ಇದೆ, ಸ್ವಲ್ಪ ಖಾರದ ಪುಡಿನ ಸೇರಿಸೋಣ. ಸಾಸಿವೆ ಸಿಡಿತಾ ಇದೆ, ಚೆನ್ನಾಗಿ ಸಿಡಿಲಿ. ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡೋಣ. ಮಾಡಿಬಿಟ್ಟು ತುಂಬಿರೋ ಬದನೆಕಾಯಿ ಹಾಕೋಣ. ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ. ಫ್ರೈ ಆಗಿದೆ. ಉಳಿದಿರೋ ಮಸಾಲೆ ಇವಾಗ ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ. ಜಾರ್ ತೊಳೆದಿರೋ ನೀರನ್ನು ಹಾಕ್ಕೊಂಡಿರೋಣ. ಹಾಕ್ಕೊಂಡು ಸ್ವಲ್ಪ ಮಸಾಲೆನ ಮಿಕ್ಸ್ ಮಾಡೋಣ. ಬೆಂದಿದೆ, ಟರ್ನ್ ಮಾಡೋಣ. ಇವಾಗ ಮೊದಲೇ ಸ್ವಲ್ಪ ಹುಣಸೆ ಹುಣಸೆ ರಸ ಹಾಕ್ಕೊಳ್ಳೋಣ. ಒಂದು ಟೊಮೊಟೊನಾದರೂ ಹಾಕ್ಕೋಬೋದು. ಹುಣಸೆ ರಸ ಹಾಕಿದ್ದೀನಿ. ಸ್ವಲ್ಪ ಬೆಲ್ಲ ಸೇರಿಸೋಣ. ಸ್ವಲ್ಪ ಒಂದು ಟೊಮೊಟೊನಾದರೂ ಹಾಕ್ಕೋಬೋದು. ನಾನಿಲ್ಲಿ ಹುಣಸೆ ರಸ ಹಾಕಿದ್ದೀನಿ, ತುಂಬ ಟೇಸ್ಟ್ ಆಗುತ್ತೆ ಹುಣಸೆ ರಸ ಬೆಲ್ಲ ಹಾಕಿದರೆ. ಇವಾಗ ಎಲ್ಲ ಟರ್ನ್ ಮಾಡೋಣ. ಬದನೆಕಾಯಿನ ಬೆಂದಿದೆ ಆಲ್ರೆಡಿ, ಇನ್ನು ಸ್ವಲ್ಪ ಬೇಯಬೇಕು. ಇದು ಬದನೆಕಾಯಿ ಬೇಯಲಿ, ಆಮೇಲೆಲ್ಲ ಮಸಾಲೆನ ಮಿಕ್ಸ್ ಮಾಡೋಣ.
ಇವಾಗ ಸಾಕು, ಮುಚ್ಚಳ ಮುಚ್ಚಿ ಬೇಯಕ್ಕೆ ಬಿಡೋಣ ನಿಧಾನ ಉರಿ. ಈಗ ಕಂಪ್ಲೀಟಾಗಿ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿದ್ದೀನಿ, ಸರ್ವ್ ಮಾಡ್ಕೊಂಬಿಡೋಣ. ಜೋಳದ ರೊಟ್ಟಿ ಜೊತೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಚಪಾತಿ, ಅನ್ನ, ದೋಸೆಗಂತೂ ತುಂಬ ತುಂಬ ಹೇಳಿ ಮಾಡಿಸಿದಂಥ ಎಣ್ಣೆಗಾಯಿ. ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.